ನಮಸ್ಕಾರ, ನಾನು ಡಾಕ್ಟರ್ ಮಾನಸಾ ಕೀಳಂಬಿ. ಇವತ್ತು ನನ್ನದೇ ಕವನ ಸಂಕಲನ ಮರೆತು ಹೋಗುವ ಮುನ್ನ ಇದರಿಂದ ನಿಮಗಾಗಿ ಒಂದು ಕವಿತೆಯನ್ನು ವಾಚಿಸ್ತಾ ಇದ್ದೇನೆ. ಕವಿತೆಯ ಶೀರ್ಷಿಕೆ ನದಿ ಮಾತೆ. ಕಿರುಬೆರಳ ಗಾತ್ರದಲ್ಲಿ ಜನಿಸಿ ತೊರೆಯೆಂದೆನಿಸಿ ಲಾಸ್ಯದಲ್ಲಿ ಬಳುಕಿ ನದಿಯಾಗಿ ಹರಿದು. ಕಿರುಬೆರಳ ಗಾತ್ರದಲ್ಲಿ ಜನಿಸಿ ತೊರೆಯೆಂದೆನಿಸಿ ಲಾಸ್ಯದಲ್ಲಿ ಬಳುಕಿ ನದಿಯಾಗಿ ಹರಿದು, ಗಿರಿ ಕಣಿವೆ ದಾರಿಯೊಳು ಸಾಗಿದಳು ವೇಗದಲ್ಲಿ ತನ್ನ ಪಯಣವನ್ನು ಹೆಮ್ಮೆಯಲ್ಲಿ ನೆನೆದು. ನಾ ಬಂದ ದಾರಿಯಲ್ಲಿ ಬೆಳೆದಿರುವ ಪೈರೆನಿತು ಬದುಕಿದವು ಅಗಣಿತದ ಜೀವಜಾಲ. ನಾಳೆಗಳ ಅಂಕುರವ ತಾಯಾಗಿ ಪೊರೆದಿರುವೆ, ಫಲಿತವನ್ನು ಹೇಳಲಿದೆ ಬರುವ ಕಾಲ. ಹಿಗ್ಗಿನಲಿ ಸಾಗುತ್ತಿರೆ ಎದುರಾಯ್ತು ಹಿರಿಗಡಲು, ಹಿಗ್ಗಿನಲ್ಲಿ ಸಾಗುತ್ತಿರೆ ಎದುರಾಯ್ತು ಹಿರಿಗಡಲು, ನೂರು ನದಿಗಳ ನುಂಗಿ ಮೆರೆದ ಧೀರ. ಕರಗಿ ಹೋಗಲೇಬೇಕು ಅದುವೇ ನಿಯತಿಯ ಬರಹ, ಏಕೆ ಹೀಗೆಂದು ಕೇಳುವುದು ಯಾರ, ಏಕೆ ಹೀಗೆಂದು ಕೇಳುವುದು ಯಾರ. ಸುಲಭವೇನೆ ಹೇಳು ಕರಗಿ ಬಿಡುವುದು ಹೀಗೆ, ಸುಲಭವೇನೆ ಹೇಳು ಕರಗಿ ಬಿಡುವುದು ಹೀಗೆ, ತನ್ನತನವೆಲ್ಲವನ್ನೂ ಕಳೆದುಕೊಂಡು ನದಿಯ ತನವನ್ನು ತೊರೆದು ಕಡಲಾದೆ ನಾನೆಂಬ ಭ್ರಮೆಯನ್ನೇ ನಿಜವೆಂದು ನಂಬಿಕೊಂಡು. ತಡೆಯಬಲ್ಲುದೇ ಕಡಲು ಜೀವದಾಯಿನಿಯೊಡಲ, ತಡೆಯಬಲ್ಲದೆ ಕಡಲು ಜೀವದಾಯಿನಿಯೊಡಲ, ಮುಗಿಲಾಗಿ ಹಾರುವಳು ಬಾನಿನೆಡೆಗೆ, ಮಳೆಯಾಗಿ ಇಳೆಗಿಳಿದು ಲೋಕವನ್ನು ಪೊರೆಯುವಳು, ತಾಯಲ್ಲವೇ ಅವಳು ಕಟ್ಟಕಡೆಗೆ, ತಾಯಲ್ಲವೇ ಅವಳು ಕಟ್ಟಕಡೆಗೆ. ನಮಸ್ಕಾರ.